ಮಹಾಭ್ರಷ್ಟಾಚಾರ. ಸ್ನೇಹಿತರೆ ನಮಸ್ಕಾರ, ನಮ್ಮ AS click ಚಾನಲ್ಗೆ. ಸ್ನೇಹಿತರೆ, ನಮ್ಮ ಕಣ್ಣ ಮುಂದೆನೇ ಏನೆಲ್ಲ ಭ್ರಷ್ಟಾಚಾರಗಳು ನಡೀತಾ ಇರ್ತವಂತ ಹೇಳಿದರೆ ನಮ್ಮ ಕಣ್ಣಿಗೆ ಕಾಣಿಸಿದ್ರು ನಾವೇನೂ ಮಾಡಲಾಗದ ಸ್ಥಿತಿಯಲ್ಲಿದ್ದೀವಿ. ಇವತ್ತು ನಾವು ನಮ್ಮ AS clicks channel ಮೂಲಕ ಒಂದು ಮಹಾ ಭ್ರಷ್ಟಾಚಾರವನ್ನು ಬಯಲಿಗೆಳಿತಾ ಇದ್ದೀವಿ. ಆ ಭ್ರಷ್ಟಾಚಾರವನ್ನು ಕೇಳಿದರೆ ನೀವು ಒಂದು ಕ್ಷಣ ಶಾಕ್ ಆಗ್ತೀರಾ. ಈ ಭ್ರಷ್ಟಾಚಾರದಲ್ಲಿ ತಹಸೀಲ್ದಾರ್ ಆಫೀಸಿನಿಂದ ಹಿಡಿದು DC ಆಫೀಸಿನವರೆಗೂ ಲಿಂಕ್ ಇದೆ. ಇದನ್ನು ಎಳೆ ಎಳೆಯಾಗಿ ನಮ್ಮ ಮುಂದಿನ ಎಪಿಸೋಡಿನಲ್ಲಿ ಬಿಚ್ಚಿಡ್ತೀವಿ. ಇವಾಗ ಭ್ರಷ್ಟಾಚಾರ ಏನಾಗಿದೆ ಅನ್ನೋದನ್ನು ತಿಳ್ಕೊಳ್ಳೋಣ. ಲೇಔಟ್ ಮಾಡ್ಬೇಕನ್ನೋ ಉದ್ದೇಶದಿಂದ ತಹಸೀಲ್ದಾರ್ ಆಫೀಸಿಗೆ NA ಮಾಡಲಿಕ್ಕೆ 3 ಸಲ ಅರ್ಜಿಯನ್ನು ಕೊಡ್ತಾರೆ. 3 ಸಲ ಅರ್ಜಿಯನ್ನು ಆಗಿರುವಂತಹ ತಹಸೀಲ್ದಾರರು ಅದನ್ನು ರಿಜೆಕ್ಟ್ ಮಾಡ್ತಾರೆ. ಮೈಸೂರು ಭೂದಾನ ಯಜ್ಞ ಬೋರ್ಡ್ನಿಂದ ಮಂಜೂರಾಗಿದೆ, ಇದನ್ನು ಯಾವುದೇ ಕಾರಣಕ್ಕೂ ಬೇರೆಯವರಿಗೆ ಮಾರಲಿಕ್ಕೆ ಬರೋದಿಲ್ಲ, ಅನುಮತಿ ಕೊಡೋದಿಲ್ಲ ಅಂತ ಹೇಳಿ ತಹಸೀಲ್ದಾರ್ ಆಫೀಸಿನಿಂದ 3 ಸಲ ಅಂಥ ಜಮೀನನ್ನು ತನ್ನ ಹೆಸರಿಗೆ ಮಾಡಿಕೊಂಡು 3 ಸರಿ ರಿಜೆಕ್ಟ್ ಆಗಿರೋದನ್ನು ಮತ್ತೊಂದು ಸಲ ತನ್ನ ಹಣವನ್ನು ಬಳಸಿ ತಹಸೀಲ್ದಾರ್ ಆಫೀಸಿನಿಂದ DC ಆಫೀಸಿನವರೆಗೂ ದೊಡ್ಡ ಮೊತ್ತದ ಹಣವನ್ನು ತುಂಬಿ ಎಣ್ಣೆಯನ್ನು ಮಾಡಿಸ್ಕೊಂಡಿರ್ತಾನೆ. ಈ ಭ್ರಷ್ಟಾಚಾರವನ್ನು ನಾವು ಎಳೆ ಎಳೆಯಾಗಿ ನಿಮ್ಮ ಮುಂದೆ ಎಪಿಸೋಡ್ನಲ್ಲಿ ತಿಳಿಸ್ತೀವಿ. ನಮ್ಮ ಚಾನಲ್ನಲ್ಲಿ ಇದೇ ಥರದ ಮತ್ತಷ್ಟು ವಿಡಿಯೋಗೋಸ್ಕರ ನಿಮ್ಮೆಲ್ಲರ ಸಹಕಾರ ಅತ್ಯಮೂಲ್ಯವಾದದ್ದು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಎಲ್ಲರಿಗೂ ಕಳಿಸಿ.